ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರು ಪಾದಾರವಿಂದಾಭ್ಯಾಂ ನಮಃ. ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಿಮಗಾಗಿ ಯುಗಾದಿ ವರ್ಷ ಭವಿಷ್ಯವನ್ನು ಹೊರತಂದಿದ್ದೇನೆ. ಇದನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಆಗಿರಿ. ಇದರಿಂದ ಮುಂದಿನ ವಿಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತವೆ. ಎಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಹಾಗೂ ಯುಗಾದಿಯ ಶುಭಾಶಯಗಳು. ಈ ವರ್ಷದ ರಾಜ ಕುಜ, ಮಂತ್ರಿ ಶನಿ, ಸೇನಾಧಿಪತಿ ಶನಿ, ಸಸ್ಯಾಧಿಪತಿ ಕುಜ, ಧಾನ್ಯಾಧಿಪತಿ ಚಂದ್ರ, ಅರ್ಘ್ಯಾಧಿಪತಿ ಶನಿ, ಮೇಘಾಧಿಪತಿ ಶನಿ, ರಸಾಧಿಪತಿ ಗುರು, ನೀರಸಾಧಿಪತಿ ಕುಜ, ಪಶುನಾಯಕ ಯಮ ಆಗಿರುತ್ತಾರೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಕ್ರೋಧ ಹೆಚ್ಚಾಗಿ ರಾಜರುಗಳು ಅಥವಾ ದೇಶಗಳ ನಡುವೆ ಯುದ್ಧ ಭೀತಿಗಳಿರುತ್ತವೆ. ಆಹಾರ ಕ್ಷಾಮವನ್ನು ಕಾಣಬಹುದು. ಹಣ್ಣುಗಳು ಹೆಚ್ಚಾಗಿ ಫಲಿತು ಇವೇ ಆಹಾರದ ಮೂಲಗಳಾಗುತ್ತವೆ. ಮೇಷರಾಶಿ. ಗುರುವು ಮೇಷದಲ್ಲೇ ಇದ್ದು ಮೇ 1ನೇ ತಾರೀಕಿನ ನಂತರ ವೃಷಭ ರಾಶಿಗೆ ಬರುವರು. ಗುರುವಿನಿಂದ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳುತ್ತದೆ. ಆದರೆ ದುಡ್ಡು ಉಳಿಯುವುದಿಲ್ಲ. ಒಡಹುಟ್ಟಿದವರ ಬಗ್ಗೆ ನಿಮಗೆ ಅಸಮಾಧಾನವಿರುತ್ತದೆ. ಕುಟುಂಬ ಕಲಹ ದೂರವಾಗಿ ಒಗ್ಗಟ್ಟು ಮೂಡುತ್ತದೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಮುನ್ನಡೆ ಇರುತ್ತದೆ. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಮತ್ತು ಮನಸ್ಸಿನಲ್ಲಿ ಚಂಚಲತೆ ಇರುತ್ತದೆ. ಶುಭ ಕಾರ್ಯಗಳಿಗೆ ಹೆಚ್ಚು ಹಣ ಖರ್ಚಾಗುತ್ತದೆ. ಗುರುಬಲ ಶನಿಬಲ ಎರಡೂ ಸಹ ಇದೆ. ವೈವಾಹಿಕ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ಖರ್ಚಿನ ಮೇಲೆ ಹೆಚ್ಚು ನಿಗಾ ಇಡುವುದು ಒಳ್ಳೆಯದು. ಶನಿಯಿಂದ ಸರ್ವಾಭೀಷ್ಟ ಫಲ ಈಡೇರುತ್ತದೆ. ಮಾರಕ ದೋಷಗಳ ನಿವಾರಣೆಯಾಗುತ್ತದೆ. ಹೊಸ ಅಧಿಕಾರ ಪ್ರಾಪ್ತಿ ಆಗುತ್ತದೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಹಾಗೂ ಸಮಸ್ಯೆಗಳು ದೂರವಾಗುತ್ತವೆ. ಕೋಪತಾಪಗಳನ್ನು ಕಡಿಮೆ ಮಾಡಿಕೊಳ್ಳಿರಿ. ಯಾರನ್ನೋ ನಂಬಿ ಹಣ ಹೂಡುವುದು ಒಳಿತಲ್ಲ. ಅರ್ಧಕ್ಕೆ ನಿಂತಿದ್ದ ಕೆಲಸಗಳು ಪೂರ್ಣವಾಗುತ್ತವೆ. ದೊಡ್ಡ ದೊಡ್ಡ ಹೂಡಿಕೆಗಳು ಖಂಡಿತ ಬೇಡ. ಮೋಸವಾಗುವ ಸಾಧ್ಯತೆಗಳಿವೆ. ಡಿಜಿಟಲ್ ಮೀಡಿಯಾದವರಿಗೆ, ಟೆಲಿಕಾಂನವರಿಗೆ ಅಭಿವೃದ್ಧಿ ಕಡಿಮೆ. ಹಿರಿಯ ನಟರಿಗೆ ಆರೋಗ್ಯದ ತೊಂದರೆ ಕಾಣಿಸಬಹುದು. ಹೆಚ್ಚಿನ ಒಳಿತಿಗಾಗಿ ಗುರು ಮತ್ತು ಈಶ್ವರರ ಧ್ಯಾನ ಅಗತ್ಯ. ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ.
ಈ ರಾಶಿಯವರಿಗೆ ಮೇ 1ನೇ ತಾರೀಕಿನ ನಂತರ ಗುರು ರಾಶಿಯನ್ನು ಪ್ರವೇಶ ಮಾಡುತ್ತಾರೆ. ರಾಶಿಯಲ್ಲಿ ಗುರು ಇದ್ದಾಗ ಗೌರವ ದೊರೆಯುತ್ತದೆ. ಸಜ್ಜನರ, ಸುಸಂಸ್ಕೃತರ ಸಹವಾಸಗಳು ದೊರೆಯುತ್ತವೆ. ಗುರು ಅದೃಷ್ಟವನ್ನು ಕೊಡುತ್ತಾನೆ. ಆಸ್ತಿಕತೆಯತ್ತ ಒಲವು ಹೆಚ್ಚಾಗುತ್ತದೆ. ಒಳ್ಳೆಯ ತರಬೇತುದಾರರಾಗಬಹುದು ಅಥವಾ ಒಳ್ಳೆಯ ಗುರುಗಳು ದೊರೆಯುತ್ತಾರೆ. ಮಕ್ಕಳ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರಲಿ. ಗರ್ಭಿಣಿಯರು ಹೆಚ್ಚು ಎಚ್ಚರದಿಂದ ಇರುವುದು ಒಳ್ಳೆಯದು. ಕಣ್ಣಿನ ಸಮಸ್ಯೆ ಬರಬಹುದು. ಕಫದ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಪರಿಹಾರವಾಗುತ್ತದೆ. ಹೊಸ ಉದ್ಯೋಗ ದೊರೆಯುವ ಸಂದರ್ಭವಿದೆ. ವೃತ್ತಿಯಲ್ಲಿ ಸ್ಥಾನಮಾನದ ಏರಿಕೆಯ ಅವಕಾಶಗಳಿವೆ. ಆರ್ಥಿಕ ಭಾಗ್ಯ ಇರುತ್ತದೆ. ಭೂಮಿಯನ್ನು ಹೊಂದುವ ಯೋಗವಿದೆ. ರೇಷ್ಮೆ ವ್ಯಾಪಾರಿಗಳು ಮತ್ತು ಕೃಷಿಕರಿಗೆ ಹೆಚ್ಚಿನ ಲಾಭವಿರುತ್ತದೆ. ಕರ್ಮಶನಿಯಿಂದ ಹೆಚ್ಚು ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಪಡೆಯುವಿರಿ. ಪತ್ತೇದಾರಿಕೆ ಕೆಲಸ ಮಾಡುವವರಿಗೆ ಉತ್ತಮ ಕೆಲಸ ಮಾಡಿದ ಶ್ಲಾಘನೆ ದೊರೆಯುತ್ತದೆ. ಸೇವಾ ವೃತ್ತಿಯನ್ನು ನಡೆಸುತ್ತಿರುವವರಿಗೆ ಹೆಚ್ಚಿನ ಅನುಕೂಲವಿರುತ್ತದೆ. ನ್ಯಾಯಾಧೀಶರಿಗೆ ಉತ್ತಮ ನ್ಯಾಯದಾನ ಮಾಡುವ ಅವಕಾಶವಿದೆ. ಗುಜರಿ ವ್ಯಾಪಾರಿಗಳಿಗೆ, ಹಳೆ ಕಬ್ಬಿಣದ ವ್ಯಾಪಾರಿಗಳಿಗೆ ವ್ಯಾಪಾರ ವೃದ್ಧಿಸುತ್ತದೆ. ಗುರಿಯಿಟ್ಟು ಮಾಡಿದ ಕೆಲಸದಲ್ಲಿ ಸಾಧನೆಗೆ ಬಹಳ ಅನುಕೂಲವಾಗುತ್ತದೆ. ಪತ್ರಕರ್ತರಿಗೆ, ವಿಜ್ಞಾನಿಗಳಿಗೆ ಹೆಚ್ಚು ಅನುಕೂಲ. ರಾಜಕಾರಣಿಗಳಿಗೆ ಹೆಚ್ಚು ಅನುಕೂಲ ದೊರೆತು ಗುಂಪಿನ ನಾಯಕರಾಗಬಹುದು. ಇನ್ನೂ ಹೆಚ್ಚಿನ ಒಳಿತಿಗಾಗಿ ಈಶ್ವರರ ಧ್ಯಾನ, ದತ್ತಾತ್ರೇಯ ಧ್ಯಾನ ಮಾಡಿರಿ. ಇಷ್ಟೆಲ್ಲ ಇದ್ದರೂ ಸಹ ಜನ್ಮ ಜಾತಕಗಳ ಪರಿಶೀಲನೆ, ಅಲ್ಲಿರುವ ಗ್ರಹಗಳ ಸ್ಥಿತಿ, ದಶಾಭುಕ್ತಿಗಳ ಅನುಗುಣವಾಗಿ ನಿಮ್ಮ ಶುಭ ಅಶುಭಗಳು ನಡೆಯುತ್ತವೆ. ಹಾಗಾಗಿ ಜನ್ಮ ಜಾತಕಗಳ ಪರಿಶೀಲನೆ ಮಾಡಿಸಿಕೊಳ್ಳುವುದು ಉತ್ತಮ. ಎಲ್ಲರಿಗೂ ಯುಗಾದಿ ಶುಭವನ್ನು ತರಲಿ ಎಂದು ಆಶಿಸುತ್ತೇನೆ.